ನಮಸ್ಕಾರ ಪ್ರಿಯ ವೀಕ್ಷಕರೇ ವಿಚಾರ ಏನಪ್ಪ ಅಂದರೆ ಮೊನ್ನೆ ದಿವಸ ಡಿ ಕೆ ಶಿವಕುಮಾರ್ ಅವರು ಕುಂಬಾರಣ್ಣನವ್ರನ್ನ ಪ್ರಶ್ನೆ ಮಾಡ್ತಾರೆ ನೋಡಿ ನಾನು ಒಬ್ಬ ಉತ್ತರ ಕರ್ನಾಟಕದಾಗಲಿ ಇಲ್ಲಿ ಒಂದು ಭೂಮಿ ರೈತ ಹಾಂ ರೈತನ ಮಗ ಈ ಭೂಮಿ ಮೇಲೆ ನಿತ್ಕೊಂಡು ಹೇಳ್ತಾ ಇದ್ದೀನಿ ಡಿ ಕೆ ಶಿವಕುಮಾರ್ ಅವರೇ ಕುಂಬಾರಣ್ಣನ ಕೊಡುಗೆ ನೀವು ಕೇಳ್ತೀರಾ ನಿಂದೇನಪ್ಪ ಕೊಡುಗೆ ಅಂತಂದೇಳಿ ಹೇಳಿ ಇದು ಅಧಿಕಾರ ಭಾಳ ದಿನ ಇರಲ್ಲ ಯಾರಿಗೂ ಶಾಶ್ವತವಲ್ಲ ಎಲ್ಲ ದುರಂಕಾರ ಹಲದಿಂದ ಮೆರೆದಿರೋದು ತುಂಬ ಜನ ನೋಡಿದೀವಿ ನಾವು ನೀವಿನ್ನ ಏನೋ ಇದೆ ಮಾತಾಡ್ತಾ ಇದ್ದೀರಿ ಮಾತಾಡ್ಕೊಳ್ಳಿ ಆದರೆ ಅವ್ರ ಕೊಡುಗೆ ಏನು ಅಂತ ಕೇಳ್ತಿರಲ್ಲ ನೀವು ಅವರು ಕೊಡುಗೆ ಬೇಕಾದಷ್ಟಿದೆ ಹೇಳೋದು ಬರೀ ಕೆಲವೇ ಕೆಲವು ತಿಂಗಳಲ್ಲಿ ಅವರು ಮುಖ್ಯಮಂತ್ರಿಗಳಾಗಿರೋದು ಅಷ್ಟು ಸಿಕ್ಕಿರೋ ಒಂದು ಅದ್ಭುತವಾದ ಅವಕಾಶದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಗೊತ್ತಾಯ್ತಾ ಅವರಂತೂ ಕೆಟ್ಟ ಕೆಲಸ ಮಣ್ತೀನೋ ಕೆಲಸ ಅಂತೂ ಮಾಡಿಲ್ಲ ಆದರೆ ನಿಮಗೊಂದು ಜಾಗ ತೋರಿಸ್ತೀನಿ ನಿಮ್ಮ ಸಾಧನೆ ಮಾಡಿ ತೋರಿಸಿ ನೋಡೋಣ ನಿಮಗೇನಾರ ನಿಮಗೊಂದು ರೋಷ ವೇಷ ಇದ್ದರೆ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಬೇಕಪ್ಪ ನಾನು ಒಳ್ಳೆ ಅಭಿವೃದ್ಧಿ ಮಾಡಬೇಕು ನೀವೇ ಹೇಳಿದ್ದೀರಾ ನಾನು ಬೆಂಗಳೂರಲ್ಲಿ ಹುಟ್ಟಿರೋದು ಬೆಂಗಳೂರಲ್ಲಿ ಬೆಳೆದಿರೋದು ಹಾಂ ಅಂಥ ಅಂಥದ್ದು ದೊಡ್ಡಾಲಹಳ್ಳಿ ಕೆಂಪೇಗೌಡ್ರ ಮಗ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರಲ್ಲ ಕೆಂಪೇಗೌಡ್ರ ಮಗರೇ ಗೊತ್ತು ಎಲ್ಲರಿಗೂ ಗೊತ್ತಿದೆ ಇಡೀ ರಾಜ್ಯಕ್ಕೆ ಗೊತ್ತಿದೆ ಇಡೀ ಬೆಂಗಳೂರು ಜಿಲ್ಲೆಗೆ ಗೊತ್ತಿದೆ ಆದರೆ ನಿಮಗೊಂದು ಮಾತು ಈಗ ಒಂದು ಜಾಗ ತೋರಿಸ್ತೀನಿ ನಿಜವಾಗ್ಲೂ ಅದು ಒಂದು ಜಾಗ ಅಭಿವೃದ್ಧಿ ಪಡಿಸಿ ನಿಮ್ಮ ನಿಮ್ಮ ಹೆಸರು ಶಾಶ್ವತವಾಗಿರುತ್ತೆ ಯಾರ ಕೈಲಿ ಮಾಡೋಕ್ಕಾಗಿಲ್ಲ ನಿಮ್ಮ ಸರ್ಕಾರ ಇದ್ದಾಗ್ಲೇ ಅದು ಬೆಂಕಿ ಹಚ್ಚಿ ಸುಟ್ಟು ಕರಗ್ಳೋಗಿದೆ ಈ ಜಾಗ ತೋರಿಸ್ತೀನಿ ಇವಾಗ ನಿಜವಾಗ್ಲೂ ಚಾಲೆಂಜ್ ಮಾಡ್ತೀನಿ ನಿಮಗೆ ಆ ಜಾಗನ ಅದನ್ನು ಅಭಿವೃದ್ಧಿ ಪಡಿಸಿ ಎಷ್ಟೋ ಜನ ನಿಮ್ಮ ಹೆಸ್ರು ಹೇಳ್ಕಂಡು ಅನ್ನ ತಿಂತಾರೆ ಅಂಥ ಕೆಲಸ ಮಾಡಿ ನೋಡೋಣ ಮುಂದೆಗಡೆ ಜಾಗ ಬರ್ತಾ ಇದೆ ನೋಡಿ ಆಮೇಲೆ ಹೇಳ್ತೀನಿ ಅವರು ಏನೇನು ಕೆಲಸ ಮಾಡಿದ್ದಾರೆ ದೇವೇಗೌಡರು ಏನೇನು ಕೆಲಸ ಮಾಡಿದ್ದಾರೆ ಅದನ್ನು ಕೂಡ ಹೇಳ್ತೀನಿ ಈ ಜಾಗ ನೋಡಿ ಇದನ್ನು ನಿಮಗೊಂದು ಸ್ವಲ್ಪ ಏನಾರ ನಾನು ಒಳ್ಳೆ ಕೆಲಸ ಮಾಡಬೇಕಪ್ಪ ಅಂತ ನಿಮ್ಮ ಮನಸ್ಸಲ್ಲಿ ನಿಮ್ಮ ಯೋಚನೆ ಏನಾರು ಇದ್ದರೆ ಅದನ್ನು ನೀವು ಮಾಡಿ ತೋರಿಸಿ ಅಂತಂದೇಳಿ ಹೇಳಿ ನಿಮಗೆ ನಾನು ಕೂಡ ಚಾಲೆಂಜ್ ಮಾಡ್ತಾಯಿದ್ದೀನಿ ಒಬ್ಬ ಸಣ್ಣ ರೈತನ ಮಗ ಆಗಿ ಉತ್ತರ ಕರ್ನಾಟಕದನಾಗಿ ನೀವು ಅದು ನನಗೇನು ಪ್ರಯೋಜನ ಇಲ್ಲ ಅದನ್ನು ನೀವು ಅಭಿವೃದ್ಧಿ ಪಡಿಸಿದರೆ ಒಳ್ಳೆ ಚೆನ್ನಾಗಿ ಮಾಡಿದರೆ ಅದು ನನಗೇನು ಲಾಭನ ಇಲ್ಲ ಆದರೆ ಬೆಂಗಳೂರು ನಗರ ಚೆನ್ನಾಗಿರಬೇಕಲ್ವಾ ಇಡೀ ಏಷ್ಯಾ ಖಂಡದಲ್ಲೇ ನಂಬರ್ ಒನ್ ಆಗಿರ್ತಕ್ಕಂಥ ಒಂದು ಆ ಬಿ ಡಿ ಎ ವಾಣಿಜ್ಯ ಸಂಕೀರ್ಣ ನಿಜವಾಗ್ಲಿ ಅಂತ ಅದ್ಭುತವಾಗಿತ್ತು ನೋಡಿ ನೋಡಿ ಇದು ಏಷ್ಯಾದಲ್ಲೇ ನಂಬರ್ ಒನ್ನು ಜಯನಗರ ವಾಣಿಜ್ಯ ಸಂಕೀರ್ಣ ಬಿ ಡಿ ಎ ಕಾಂಪ್ಲೆಕ್ಸ್ ಶಾಪಿಂಗ್ ಕಾಂಪ್ಲೆಕ್ಸ್ ಜಯನಗರ ನಾಲ್ಕನೇ ಹಂತದಲ್ಲಿದೆ ಭಾಳ ಅದ್ಭುತವಾದ ಜಾಗ ನೋಡಿ ಯಾವ ಥರ ಇದೆ ಎಷ್ಟು ಅದ್ಭುತವಾಗಿದೆ ಎಷ್ಟು ಅಮೋಘವಾಗಿದೆ ಇಂಥ ಜಾಗದ ಪಕ್ಕದಲ್ಲಿ ಯಾವುದೋ ಕಡಲಲ್ಲ ಯಾವುದೋ ಗಣಪುರದ ಹತ್ರ ಅಲ್ಲ ಯಾವುದೋ ಹತ್ರ ಅಲ್ಲ ಯಾವುದೋ ತುಮಕೂರು ಹತ್ರ ಅಲ್ಲ ಯಾವುದೋ ರಾಯಚೂರು ಹತ್ರನೂ ಅಲ್ಲ ಈ ಬೆಂಗಳೂರು ನಗರ ಇವತ್ತೇನು ಅದೆಂಥದ್ದು ಬೆಂಗಳೂರು ಮಾಡೋರು ಗ್ರೇಟರ್ ಬೆಂಗಳೂರು ಮಾಡಿದಾರಲ್ಲ ಆ ಬೆಂಗಳೂರು ಮಧ್ಯ ಭಾಗದಲ್ಲಿರ್ತಕ್ಕಂಥ ಈ ಒಂದು ಏಷ್ಯಾದಲ್ಲೇ ನಂಬರ್ ಒನ್ ಮೀಡಿಯಾ ಕಾಂಪ್ಲೆಕ್ಸ್ ವಾಣಿಜ್ಯ ಸಂಕಿರಣ ಬಿ ಡಿ ಎ ವಾಣಿಜ್ಯ ಸಂಕೀರ್ಣ ನೋಡಿ ಎಷ್ಟು ಅದ್ಭುತವಾಗಿದೆ ಎಷ್ಟು ಚೆನ್ನಾಗಿದೆ ಇಂಥ ಜಾಗನ ಯಾವ ರೀತಿಯಾಗಿದೆ ಇದು ನಮ್ಮ ಕರ್ನಾಟಕದ ಕನಕಪುರದ ಬೆಂಗಳೂರಿನ ಉಪಮುಖ್ಯಮಂತ್ರಿಗಳು ಇವ್ರು ಹೇಳ್ತಾರೆ ನಾವು ಬೆಂಗಳೂರು ನಮ್ಮ ಹುಟ್ಟಿದ ಬೆಂಗಳೂರು ನೋಡಿ ಉಪಮುಖ್ಯಮಂತ್ರಿಗಳೇ ನೀವು ಹುಟ್ಟಿರ್ತಕ್ಕಂಥ ಬೆಂಗಳೂರಲ್ಲಿ ನಿಮ್ಮ ನಗರದಲ್ಲಿ ಹೆಂಗಿದೆ ನೋಡಿದು ನಾನು ಬೆಂಗಳೂರನ್ನೆಲ್ಲ ಕರ್ನಾಟಕದವನಾಗಿ ಕೂಡ ಇಲ್ಲಿ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀನಿ ನನಗೆ ಬೆಂಗಳೂರು ಅದ್ಭುತವಾದ ಜೀವನ ಕೊಟ್ಟಿದೆ ಹೆಸರು ಕೊಟ್ಟಿದೆ ಜೀವನ ಮಾಡ್ತಾಯಿದ್ದೀನಿ ಅದರಿಂದ ಈ ನಗರಕ್ಕೆ ಒಂದು ಏನಾರ ಒಂದು ಸೇವೆ ಸಲ್ಲಿಸ್ಬೇಕಂತ ಒಂದು ಸಣ್ಣ ಸೇವೆಯನ್ನು ಈ ಮುಖಾಂತರ ಸೇ ಸೇವೆ ಮಾಡ್ತಾ ಇದ್ದೀವಿ ಸೇವೆ ಸಲ್ಲಿಸ್ತಾ ಇದ್ದೀವಿ ಈ ಒಂದು ಏಷ್ಯಾದಲ್ಲೇ ನಂಬರ್ ಒನ್ ಆಗಿರ್ತಕ್ಕಂಥ ಈ ಬಿ ಡಿ ಎ ವಾಣಿಜ್ಯ ಸಂಕೀರ್ಣವನ್ನು ನಿಮ್ಮ ಸರ್ಕಾರದಲ್ಲೇ ಬೆಂಕಿ ಬಿದ್ದಿತ್ತು ಈಗ ಕೂಡ ನಿಮ್ಮ ಸರ್ಕಾರನ ಬಂದಿದೆ ನೀವು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕಂತ ಹೇಳ್ತಿರಲ್ಲ ಎಲ್ಲೂ ಇಲ್ಲ ಇದು ನಗರದಲ್ಲೇ ಮಧ್ಯಭಾಗದಲ್ಲೇ ಇದೆ ಇಷ್ಟೊಂದು ಕುಲಿಗಟ್ಟೋಗಿದೆ ಇದು ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ವ ಯಾವ ರೀತಿ ಕುಲ್ಗೆಟ್ಟು ಹೋಗಿದೆ ಇದನ್ನು ಇವತ್ತು ಚೆನ್ನಾಗಿ ಮಾಡಿದರೆ ಎಷ್ಟು ಲಕ್ಷಾನುಗಟ್ಲೆ ಬಾಡಿಗೆಗಳು ಬರ್ತವೆ ಬಾಡಿಗೆ ಬರುತ್ತೆ ಬಾಡಿಗೆ ಕೊಡ್ತಾರೆ ಜನ ಇವತ್ತು ಜಯನಗರ ಬಿ ಡಿ ಎ ಕಾಂಪ್ಲೆಕ್ಸಲ್ಲಿ ಯಾರೂ ಕೂಡ ಸ್ವಂತ ಬಿಲ್ಡಿಂಗ್ ಓನರ ಇಲ್ಲ ಅಲ್ಲಿ ಏನು ಅಲರ್ಟ್ ಆಗಿರ್ತಲ್ಲ ಆ ಓನರ ಇಲ್ಲ ಎಲ್ಲರೂ ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಮಾರ್ಕೊಂಡು ಬೇರೆಯವ್ರಿಗೆ ಕೊಟ್ಟು ಹೋಗ್ಬಿಟ್ಟಿದ್ದಾರೆ ಕೆಲವರು ಬೇರೆಯವ್ರಿಗೆ ಬಾಡಿಗೆ ಕೊಟ್ಟಿದ್ದಾರೆ ನೋಡಿ ಇದನ್ನ ನೋಡಿ ನಿಮ್ಗೆ ಏನು ಅನ್ನಿಸ್ತಾ ಇಲ್ವಾ ಬೆಂಗಳೂರಲ್ಲೇ ಇದ್ದೀರಾ ಬೆಂಗಳೂರಲ್ಲ ಓಡಾಡ್ತಾರೆ ಎಲ್ಲೆಲ್ಲೋ ರೌಂಡ್ ಹಾಕಿ ಬರ್ತಿರಲ್ಲ ಒಂದೇ ಒಂದು ರೌಂಡು ಸ್ವಾಮಿ ಒಂದು ರೌಂಡು ಬನ್ನಿ ಸ್ವಾಮಿ ಜಯನಗರ ನಾಲ್ಕನೇ ಅಂತ ಬಿ ಡಿ ಎ ಕಾಂಪ್ಲೆಕ್ಸ್ಗೆ ಬನ್ನಿ ಸ್ವಾಮಿ ಇದು ನಿಮ್ಮ ಸರ್ಕಾರ ಇದ್ದಾಗ ಬೆಂಕಿ ಎತ್ತಿ ಸುಟ್ಟು ಕರಗರಾಗಿತ್ತು ಬಿ ಜೆ ಪಿ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ ಬಿ ಜೆ ಪಿಯರು ಸರಿ ಇಲ್ಲ ಎಲ್ಲರೂ ಬಿ ಜೆ ಪಿಗೆ ತೋರಿಸ್ತಿರಲ್ಲ ಬಿ ಜೆ ಪಿಯವ್ರು ಏನೇ ಮಾಡಿಲ್ಲ ಬಿ ಜೆ ಪಿಯರು ಮಾಡಿಲ್ಲ ಅವ್ರಿಗೆ ಮಾಡಿಲ್ಲ ಅಂತ ಸುಮ್ಮನೆ ನುರ್ಸವ್ರೆ ನೀವೇನಾದರೂ ಮಾಡಿ ನೀವೇನು ಐದು ಐದು ಗ್ಯಾರಂಟಿ ಕೊಟ್ಟು ಮುಗಿದೋಯ್ತು ಹಂಗಾರೆ ನಿಮ್ಮ ಕತೆ ಇದನ್ನು ಒಳ್ಳೆ ಇದನ್ನು ಒಳ್ಳೆ ಕೆಲಸ ಮಾಡಬೇಡಿ ಅಂತ ಜನ ಕೇಳಿಬಿಟ್ಟಿದ್ದಾರೆ ಹಂಗಾರೆ ಇದನ್ನು ಮಾಡಬೇಡ ಅಂತೇಳ್ರೆ ಮಾಡಿ ಸ್ವಾಮಿ ಜನ ಬಾಡಿಗೆ ಬರುತ್ತೆ ಇಲ್ಲ ಜನಗಳಿಗೆ ಇದನ್ನು ಬಿಟ್ಟು ಕೊಟ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿಲ್ಲ ಅಂಗಡಿಗಳ್ ಇಟ್ಕೊಂಡ್ಬಿಡ್ತಾರೆ ನೀವೇನು ಮಾಡೋದೇ ಬೇಕಾಗಿಲ್ಲ ನಿಮ್ಗೆ ಕಷ್ಟ ಆದರೆ ನಿಮಗೆ ಕಷ್ಟ ನಮಗೆ ಇಲ್ಲಪ್ಪ ನೀವೇ ಮಾಡ್ಕೊಳ್ರಿ ಹೇಳ್ಬಿಟ್ಟು ಈ ತಗಡುಗಳನ್ನು ತೆಗೆದುಬಿಟ್ಟು ಜನಗಳಿಗೆ ಅಂಗಡಿ ನೀವು ನೀವೇ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ರೆ ಅದಕ್ಕೂ ರೆಡಿ ಇದ್ದಾರೆ ಜಯನಗರದಲ್ಲಿ ಅದಕ್ಕೂ ಇದ್ದಾರೆ ಅಷ್ಟು ಇಂಥ ಅದ್ಭುತವಾದ ಜಾಗವನ್ನು ಯಾವ ರೀತಿ ಮಾಡಿದಾರ ನಿಮ್ಮ ಬಾಯಲ್ಲೇ ಹೇಳ್ತಾ ಇದ್ದೀರಾ ಬೆಂಗಳೂರು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಗರ ಅದು ಕೆಂಪೇಗೌಡ ಅಂತ ಹೇಳ್ತಾ ಇದ್ದೀರಾ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ಬೆಂಗಳೂರು ಚಿಕ್ಕಪೇಟೆ ಅಕ್ಕ್ಯಪೇಟೆ ನಗರದ ಪೇಟೆ ಕುಂಬಾರಪೇಟೆ ಬೇಕಾದಷ್ಟು ಪೇಟೆಗಳಲ್ಲಿ ಇದು ಒಂದು ಜಯನಗರ ಅದ್ಭುತವಾದ ನಗರದಲ್ಲಿ ಇದು ಒಂದು ತುಂಬ ತುಂಬ ಬೆಂಗಳೂರು ಭಾಗದಲ್ಲಿರ್ತಕ್ಕಂಥ ಒಂದು ಅದ್ಭುತವಾದ ನಗರ ಇದು ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಕೆಂಪೇಗೌಡರು ಹೆಸರು ಹೇಳ್ತಾ ಇದ್ದೀರಿ ಹಳ್ಳಳ್ಳಿ ಕೆಂಪೇಗೌಡರ ಮಗ ಅಂತ ಹೇಳ್ತಾ ಇದ್ದೀರಿ ಆದರೆ ಆ ಹೆಸರಿಗೆ ತಕ್ಕನಂಗೆ ಕೆಲಸ ಮಾಡಿದರೆ ನೀವು ನಂಬರ್ ಒನ್ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳೇ ಮಿಸ್ಟರ್ ಡಿ ಕೆ ಶಿವಕುಮಾರ್ ಅವರೇ ಇದನ್ನು ಈ ಕಡೆ ದಯವಿಟ್ಟು ಒಂದ್ಸತಿ ಬಂದು ಇದನ್ನು ನೋಡಿ ಇದನ್ನು ಸರಿ ಮಾಡಿಸಿ ಅಂತಂದು ಹೇಳಿ ಕೇಳ್ಬಂದ